राज्यपाल तौर पर इंतजार नहीं कर सकता। इसलिए मैं संकल्प लेता हूं कि मैं मुख्यमंत्री का सामाजिक बहिष्करण करूंगा। सामाजिक बहिष्करण, social boycott of the chief minister.
ಬಂಗಾಳದಲ್ಲಿ ರಾಜ್ಯಪಾಲರ ಹೆಸರಿನಲ್ಲಿರುವ ರಾಜಕಾರಣಿಯ ವಿಲಕ್ಷಣ ನಡವಳಿಕೆ ಮತ್ತೆ ಮುಂದುವರೆದಿದೆ. ಅವರೀಗ ಮುಖ್ಯಮಂತ್ರಿಯನ್ನೇ ತಾನು ಸಾಮಾಜಿಕವಾಗಿ ಬಹಿಷ್ಕರಿಸೋದಾಗಿ ಹೇಳಿದ್ದಾರೆ. ವಿಪಕ್ಷ ಅಧಿಕಾರದಲ್ಲಿರುವ ರಾಜ್ಯದಲ್ಲಿನ ರಾಜ್ಯಪಾಲರ ಈ ರೀತಿಯಿಂದಲೂ ಬಿಜೆಪಿಗೆ ಕಿಂಚಿತ್ ಮುಜುಗರ ಆಗ್ತಾ ಇಲ್ವಾ? ವೇದಿಕೆಯನ್ನ ಹಂಚಿಕೊಳ್ಳಲಾರೆ, ಸಾಮಾಜಿಕ ಬಹಿಷ್ಕಾರ ಹಾಕಿದ್ದೇನೆ ಅಂತೆಲ್ಲ ಗವರ್ನರ್ ಒಬ್ಬರು ಹೇಳಿಕೆ ನೀಡ್ತಿದ್ರೆ ಅದು ಅವರ ದೆಹಲಿ ಯಜಮಾನರ ಮನಸ್ಥಿತಿ ಅಂತಾನೆ ಬಿಂಬಿತ ಆಗೋದಿಲ್ವಾ? ಬೋಸ್ ಎಂಬ ಅಸ್ತ್ರದ ಮೂಲಕ ಬಂಗಾಳ ಮುಖ್ಯಮಂತ್ರಿಯನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಕಸರತ್ ಮಾಡ್ತಿರೋರು ತಾವೇ ಮಸಿ ಮೆತ್ತಿಕೊಂಡಂತಾಗ್ತಾ ಇಲ್ವಾ? ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರೊಂದಿಗೆ ಯಾವುದೇ ಸಾರ್ವಜನಿಕ ವೇದಿಕೆ ಹಂಚಿಕೊಳ್ಳೋದಿಲ್ಲ ಅಂತ ಪಶ್ಚಿಮ ಬಂಗಾಳ ರಾಜ್ಯಪಾಲ ಸಿವಿ ಆನಂದ್ ಬೋಸ್ ಗುರುವಾರ ಹೇಳಿದ್ದಾರೆ. ಮಮತಾ ಅವರನ್ನ ಬಂಗಾಳದ ಲೇಡಿ ಮ್ಯಾಕ್ಬೆತ್ ಅಂತ ಬೋಸ್ ಕರೆದಿದ್ದಾರೆ. ಮಾತ್ರವಲ್ಲ, ಅವರನ್ನ ಸಾಮಾಜಿಕವಾಗಿ ಬಹಿಷ್ಕರಿಸೋದಾಗಿನೂ ಹೇಳಿದ್ದಾರೆ.
बंगाल की लेडी मैकबेथ, बंगाल की लेडी मैकबेथ कौन है? शेक्सपियर की लेडी मैकबेथ है। कहा जाता है कि अरब के सारे इत्र इस छोटे से हाथ को मीठा नहीं कर सकते। बंगाल की लेडी मैकबेथ, हुगली का सारा पानी, हुगली का सारा पानी इस गंदे हाथ को साफ नहीं कर सकता, साफ नहीं कर सकता।
ಕೋಲ್ಕತ್ತಾದ ಆರ್ಜಿಕರ್ ಆಸ್ಪತ್ರೆಯಲ್ಲಿನ ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆ ಕುರಿತ ಆಕ್ರೋಶವನ್ನು ಪ್ರಸ್ತಾಪಿಸಿ ಮಮತಾ ಅವರೊಂದಿಗೆ ಯಾವುದೇ ಸಾರ್ವಜನಿಕ ವೇದಿಕೆಯನ್ನ ಹಂಚಿಕೊಳ್ಳದಿರುವ ನಿರ್ಧಾರವನ್ನ ಘೋಷಣೆ ಮಾಡಿದ್ದಾರೆ. ಆರೋಗ್ಯ ಸಚಿವರು ಗೃಹ ಸಚಿವರೂ ಆಗಿರೋದು ವಿಪರ್ಯಾಸ. ಅವರು ತಮ್ಮ ಕಳಂಕಿತ ಕೈಗಳನ್ನ ಶುದ್ಧೀಕರಿಸೋಕೆ ಸಾಧ್ಯವಿಲ್ಲ. ಗೃಹ ಸಚಿವರು ಮುಖ್ಯಮಂತ್ರಿನೂ ಆಗಿದ್ದು ಮುಖ್ಯಮಂತ್ರಿಯವರು ರಕ್ಷಿಸುವ ಬದಲು ತಾವೇ ಪ್ರತಿಭಟನೆ ಮಾಡ್ತಿದ್ದಾರೆ. ರಸ್ತೆ, ಆಸ್ಪತ್ರೆ ಮತ್ತು ನಗರಗಳಲ್ಲಿ ಹಿಂಸಾಚಾರ ನಡೀತಿದೆ ಅಂತ ಗವರ್ನರ್ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಯೊಂದಿಗೆ ಯಾವುದೇ ಸಾರ್ವಜನಿಕ ವೇದಿಕೆಯನ್ನು ಹಂಚಿಕೊಳ್ಳೋದಿಲ್ಲ. ಸಾಂವಿಧಾನಿಕ ನಿಬಂಧನೆಗಳನ್ನ ಉಲ್ಲಂಘನೆ ಮಾಡಿದ್ದಕ್ಕಾಗಿ ನಾನು ಅವರ ವಿರುದ್ಧ ಪೂರ್ವಭಾವಿ ಕ್ರಮಗಳನ್ನು ತೆಗೆದುಕೊಳ್ತೇನೆ. ರಾಜ್ಯಪಾಲನಾಗಿ ನನ್ನ ಪಾತ್ರ ಸಾಂವಿಧಾನಿಕ ಬಾಧ್ಯತೆಗಳಿಗೆ ಸೀಮಿತವಾಗಿರುತ್ತೆ ಅಂತ ಬೋಸ್ ಹೇಳಿದ್ದಾರೆ. ತಾನು ನ್ಯಾಯಕ್ಕಾಗಿ ಹುದ್ದೆ ತೊರೆಯೋಕ್ಕೂ ಸಿದ್ಧ ಅಂತ ಮಮತಾ ಬ್ಯಾನರ್ಜಿ ಹೇಳಿದ ಬೆನ್ನಲ್ಲೇ ಬೋಸ್ ಈ ಹೇಳಿಕೆ ನೀಡಿದ್ದಾರೆ. ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ವಿರುದ್ಧದ ಪ್ರತಿಭಟನೆಗಳನ್ನ ತಮ್ಮ ಸರ್ಕಾರವನ್ನ ಉರುಳಿಸುವ ಯತ್ನದ ಭಾಗವಾಗಿ ಮಾಡಲಾಗಿದೆ ಅಂತ ಆರೋಪಿಸಿದ್ದ ಮಮತಾ ನ್ಯಾಯಕ್ಕಾಗಿ ಕುರ್ಚಿ ತೊರೆಯೋಕ್ಕೂ ಸಿದ್ಧ ಅಂತ ಹೇಳಿದ್ರು. ಸಾಮಾನ್ಯ ಜನರಿಗೆ ನ್ಯಾಯಕ್ಕಾಗಿ ನಾನು ಅಧಿಕಾರ ತ್ಯಜಿಸೋಕೆ ಕೂಡ ತಯಾರಿದ್ದೇನೆ, ಆದ್ರೆ ಅವರಿಗೆ ನ್ಯಾಯ ಬೇಕಾಗಿಲ್ಲ, ಅವರಿಗೆ ಕೇವಲ ಕುರ್ಚಿ ಬೇಕು ಅಂತ ಮಮತಾ ಟೀಕಿಸಿದ್ರು. ಮಮತಾ ವಿರುದ್ಧದ ಬೋಸ್ ಹೇಳಿಕೆಯನ್ನ ಟಿಎಂಸಿ ವಕ್ತಾರ ಕುನಾಲ್ ಘೋಷ್ ತೀವ್ರವಾಗಿ ಟೀಕಿಸಿದ್ದಾರೆ. ಅಂತಹ ಹೇಳಿಕೆಗಳು ರಾಜ್ಯಪಾಲರ ಸ್ಥಾನವನ್ನ ಹೊಂದಿರೋರಿಗೆ ಸೂಕ್ತವಲ್ಲ ಅಂತ ಕುನಾಲ್ ಘೋಷ್ ಹೇಳಿದ್ದಾರೆ. ರಾಜ್ಯಪಾಲರ ಕುರ್ಚಿಯಲ್ಲಿ ಕುಳಿತು ಇಂತಹ ಹೇಳಿಕೆಗಳನ್ನ ನೀಡುವಂತಿಲ್ಲ.
ಅವರು ರಾಜಕೀಯ ಪ್ರೇರಿತರಾಗಿ ಹೀಗೆ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗೆ ಬಹಿಷ್ಕಾರ ಹಾಕುವುದು ಅಂದ್ರೇನು ಅಂತ ಘೋಷ್ ಪ್ರಶ್ನೆ ಮಾಡಿದ್ದಾರೆ. ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆ ರಾಷ್ಟ್ರವ್ಯಾಪಿ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸಂತ್ರಸ್ತೆಗೆ ನ್ಯಾಯಕ್ಕಾಗಿ ಒತ್ತಾಯಿಸಿ ವೈದ್ಯರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸೆಪ್ಟೆಂಬರ್ 10ರ ಸಂಜೆಯ ಒಳಗೆ ಕೆಲಸವನ್ನ ಪುನರಾರಂಭಿಸುವಂತೆ ಸುಪ್ರೀಂ ಕೋರ್ಟ್ ನಿರ್ದೇಶನದ ಹೊರತಾಗಿಯೂ ವೈದ್ಯರು ತಮ್ಮ ಮುಷ್ಕರವನ್ನ ಮುಂದುವರಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.